ಹಲೋ ಪ್ರಿಯ ಸ್ನೇಹಿತರೆ, 18 Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ನಾನು ತೋರಿಸ್ತಾ ಇರೋದು ಈ ಕೃಷ್ಣ ಉದ್ಯಾನವನ. ಈ ಕೃಷ್ಣ ಗಾರ್ಡನ್ನಲ್ಲಿ ಬಹಳ ವಿಶೇಷವಾದ ಚಿತ್ರಗಳಿದೆ, ಹಂಗಾಗಿ ಕಲಾಕೃತಿಗಳಿದಾವೆ. ಈ ಕಲಾಕೃತಿಗಳನ್ನು ನಾನು ನಿಮಗೆ ಸ್ವಲ್ಪ ಮಟ್ಟಿಗೆ ತೋರಿಸಿದ್ದೀನಿ. ನೀವು ಅಲ್ಲಿ ಬಂದು ನೀವೇ ಸ್ವತಃ ನೋಡಿ, ಲೈವ್ ಆಗಿ ನೋಡಿದರೆ ಇನ್ನೂ ಭಾಳ ಅಂದವಾಗಿ, ಭಾಳ ಸುಂದರವಾಗಿ ಆ ಒಂದು ಪ್ರಕೃತಿ ಸೌಂದರ್ಯವನ್ನು ಆನಂದಿಸಬಹುದಾಗೈತೆ. ಬರ್ರಿ, ಈಗ ನೋಡ್ಕೊಂಡು ಬರೋಣ. ನಾವು ಇಲ್ಲಿ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ನಂತರ ನಾವು ಇದನ್ನು ನೋಡಿ ಇಷ್ಟವಾದರೆ ಅಲ್ಲಿ ಬಂದು ಭೇಟಿ ನೀಡಿ ಅಂತ ಹೇಳ್ತಾ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿರಿ. ಅಂದ್ರೆ ನಿಮಗೆ ಈ ಪ್ರಕೃತಿ ಸೌಂದರ್ಯವನ್ನು ಸವಿಲಿಕ್ಕೆ ಆನಂದವಾಗ್ತದೆ ಅಂತ ಹೇಳ್ಬೋದು.